ಆದರೆ ನನ್ನ ಜೀವನದಲ್ಲಿ ಕಂಡ ಮೊಟ್ಟ ಮೊದಲ ಸುದೀರ್ಘವಾದ ಡೆಸರ್ಟ್ ಪಯಣ ಅಂದರೆ ಸಿನಾಯ್ ಡೆಸರ್ಟ್. ಕೆಂಪು ಸಮುದ್ರದ ಎರಡು ಶಾಖೆಗಳು ಭೂಮಿ ಒಳಗಡೆ ನುಗ್ಗಿವೆ. ದೂರದಿಂದ ನೋಡಿದ್ರೆ ಎರಡು ಎತ್ತಿನ ಕೊಂಬುಗಳ ಹಾಗೆ ನುಗ್ಗಿವೆ. ನಮ್ಗೆ ಆಶ್ಚರ್ಯ ಆಗ್ತಾ ಇದ್ದಿದ್ದು ನಡುವೆ ಸಿಗ್ತಾ ಇದ್ದ ಹಳ್ಳಿಗಳಲ್ಲಿ ಬೆದೋಯಿನ್ ಹಳ್ಳಿಗಳು, ಬೆದೋಯಿನ್ ಅಂತ ಕರೀತಾರೆ. ಬೆದೋಯಿನ್ಸ್ ಅಂದರೆ ಅರಬ್ ಮೂಲ ನಿವಾಸಿಗಳು, ಅರಬ್ ಪಶುಗಾಹಿಗಳು, ಒಂಟೆ ಮತ್ತು ಮೇಕೆ ಕುರಿ ಸಾಕೋರು, ಮೂಲ ಅರಬ್ರು ಅವರು. ಮೌಂಟ್ ಸಿನಾಯ್ ಜುದಾಯಿಸಮ್ನಲ್ಲಿ, ಕುರಾನ್ನಲ್ಲಿ, ಕ್ರಿಶ್ಚಿಯನ್ ಬೈಬಲ್ಗಳಲ್ಲೆಲ್ಲ ಬಹಳ ಇಂಪಾರ್ಟೆಂಟ್ ಆದ ಜಾಗ. ಡೆಸರ್ಟ್ ಅಥವಾ ಮರುಭೂಮಿಯ ಶುಷ್ಕತೆಯನ್ನು ಕಾಣಿಸೋದಕ್ಕಾಗಿಯೇ ಪ್ರಕೃತಿ ಆ ಸುಂದರವಾದ ನೀರಿನ ಬುಗ್ಗೆಗಳನ್ನು ಅಲ್ಲಿ ಸೃಷ್ಟಿ ಮಾಡಿರಬಹುದು ಅಂತ ಕಾಣ್ತದೆ. ಆ ತಾಬಾದಲ್ಲಿ ಈ ಕೆಂಪು ಸಮುದ್ರದ ಕೊನೆಯ ಶಾಖೆ ಅಲ್ಲಿ ಎಂಡಾಗತ್ತೆ. ಕೆಂಪು ಸಮುದ್ರ ಅಂತ ಕರೆಯೋದು ಹೆಸರಿಗೆ, ಅದು ತುಂಬ ನೀಲಿ ಸಮುದ್ರ. ಆ ಬಿಳಿ ಮರಳಿನ ಬಿಳಿ ಬೋಳು ಬೆಟ್ಟಗಳ ನಡುವೆ ಆ ನೀಲಿ ಇನ್ನಷ್ಟು ನೀಲಿಯಾಗಿ ಕಾಣುತ್ತೆ. ನನ್ನ ಚಾರಣದ ಅನುಭವಗಳಲ್ಲಿ ಹಿಮಾಲಯ ತಿರುಗಾಟ ಮಾಡಿದ್ದೀನಿ. ದಟ್ಟವಾದ ಪಶ್ಚಿಮ ಘಟ್ಟದ ಕಾಡುಗಳು ಅಥವಾ ಹಿಮಾಲಯದ ಕಾಡುಗಳನ್ನು ತಿರುಗಾಟ ಮಾಡಿದ್ದೀನಿ. ಆದರೆ ಡೆಸರ್ಟ್ ಮರುಭೂಮಿ ತಿರುಗಾಟಗಳು ಭಾಳ ಕಡಿಮೆ. ಸ್ವಲ್ಪ ಮಟ್ಟಿಗೆ ರಾಜಸ್ಥಾನದ ಪುಷ್ಕರ್ ಹತ್ತಿರ ಇರೋ ಡೆಸರ್ಟಲ್ಲಿ ಓಡಾಡಿದ್ದೀನಿ. ಇತ್ತೀಚೆಗೆ ಸೌದಿ ಅರೇಬಿಯಾದ ಡೆಸರ್ಟಲ್ಲಿ ತುಂಬ ಓಡಾಟ ಮಾಡಿದೆ. ಆದರೆ ನನ್ನ ಜೀವನದಲ್ಲಿ ಕಂಡ ಮೊಟ್ಟ ಮೊದಲ ಡೆಸರ್ಟ್ ಮತ್ತು ಸುದೀರ್ಘವಾದ ಡೆಸರ್ಟ್ ಪಯಣ ಅಂದರೆ ಸಿನಾಯ್ ಡೆಸರ್ಟ್. ಜಗತ್ತಿನ ಭೂಪಟದಲ್ಲಿ ಸಿನಾಯ್ ಡೆಸರ್ಟನ್ನು ನೋಡೋದು ಬಹಳ ಸುಲಭ. ಕೆಂಪು ಸಮುದ್ರದ ಎರಡು ಶಾಖೆಗಳು ಭೂಮಿ ಒಳಗಡೆ ನುಗ್ಗಿವೆ. ದೂರದಿಂದ ನೋಡಿದ್ರೆ ಎರಡು ಎತ್ತಿನ ಕೊಂಬುಗಳ ಹಾಗೆ ನುಗ್ಗಿವೆ. ಆ ಎರಡು ನೀರಿನ ಕೊಂಬುಗಳ ನಡುವೆ ತ್ರಿಕೋನಾಕಾರದಲ್ಲಿ ಒಂದು ವಿಶಾಲವಾದ ಮರುಭೂಮಿ, 60,000 ಕಿಲೋಮೀಟರ್ ವಿಶಾಲವಾದ ಮರುಭೂಮಿ ಇದೆ. ಆಚೆ ಕಡೆ ಈಜಿಪ್ಟು, ಈಚೆ ಕಡೆ ಸೌದಿ ಅರೇಬಿಯಾ, ಮೇಲ್ಗಡೆ ಜೋರ್ಡಾನ್, ಇಸ್ರೇಲ್, ಪ್ಯಾಲೆಸ್ಟೈನ್ ಇವುಗಳ ನಡುವೆ ಇದೆ ಅದು. ಚಾರಿತ್ರಿಕವಾಗಿ ಭಾಳ ಮಹತ್ವದ ಡೆಸರ್ಟ್ ಅದು. ಯಾಕಂದರೆ ವ್ಯಾಪಾರಿ ರಸ್ತೆಗಳು ಕೈರೋಗೆ, ಜೆರುಸಲೇಮ್ಗೆ, ಮೆಕ್ಕಾಕ್ಕೆ, ಮದೀನಾಕ್ಕೆ ಹೋಗುವಾಗ ಆ ಡೆಸರ್ಟ್ ಮೂಲಕ ಹಾದು ಹೋಗ್ತಾಯಿದ್ವು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಾವು ಇಸ್ರೇಲನ್ನು ಮುಗಿಸಿ ಇಸ್ರೇಲ್ ಭೂಗಡಿಯನ್ನು ದಾಟಿ ಈಜಿಪ್ಟಿಗೆ ಕಾಲಿಟ್ವಿ. ಅದು ಕೆಂಪು ಸಮುದ್ರದ ಒಂದು ತುದಿ ಅದು. ಅಲ್ಲಿ ತಾಬಾ ಅಂತ ಒಂದು ಊರಿದೆ. ಜಗತ್ತಿನ ತುಂಬ ಸುಂದರವಾದ ಜಾಗಗಳಲ್ಲಿ ತಾಬಾ ಒಂದು. ಯಾಕಂದರೆ ತಾಬಾದಲ್ಲಿ ನಿಂತ್ಕೊಂಡ್ರೆ ಎದುರುಗಡೆ ಒಂದು 5 ಕಿಲೋಮೀಟ್ರ್ ದೂರದಲ್ಲಿ ಸೌದಿ ಅರೇಬಿಯಾ ಕಾಣುತ್ತೆ, ಇನ್ನೊಂದು 10 ಕಿಲೋಮೀಟ್ರ್ ದೂರದಲ್ಲಿ ಜೋರ್ಡಾನ್ ಕಾಣುತ್ತೆ, ಹಿಂದೆ ಬಿಟ್ಟು ಬಂದಂತಹ ಇಸ್ರೇಲ್ ಒಂದು 2-3 ಕಿಲೋಮೀಟ್ರ್ ಇದೆ. ನಾವಿರೋದು ಈಜಿಪ್ಟಲ್ಲಿ. Egypt, Israel, Jordan, Saudi Arabia, ಈ 4 ಭೂಭಾಗಗಳು, ಅಲ್ಲಿನ ದೀಪಗಳು ರಾತ್ರಿ ಹೊತ್ತು ನಮಗೆ ಕಾಣಬಹುದಾದ ಹೋಟ್ಲ್ ಅಂದರೆ ತಾಬಾ, ಈಜಿಪ್ಟಿನ ಮೊದಲ ನಗರ. ಆ ತಾಬಾದಲ್ಲಿ ಈ ಕೆಂಪು ಸಮುದ್ರದ ಕೊನೆಯ ಶಾಖೆ ಅಲ್ಲಿ ಎಂಡಾಗತ್ತೆ. ಕೆಂಪು ಸಮುದ್ರ ಅಂತ ಕರೆಯೋದು ಹೆಸರಿಗೆ, ಅದು ತುಂಬ ನೀಲಿ ಸಮುದ್ರ. ಆ ಬಿಳಿ ಮರಳಿನ ಬಿಳಿ ಬೋಳು ಬೆಟ್ಟಗಳ ನಡುವೆ ಆ ನೀಲಿ ಇನ್ನಷ್ಟು ನೀಲಿಯಾಗಿ ಕಾಣುತ್ತೆ. ಅಲ್ಲಿಂದ ನಾವು ಕೈರೋಗೆ ಹೋಗಬೇಕಾಗಿತ್ತು. 500 ಕಿಲೋಮೀಟ್ರ್ ಪಯಣ. ನಮ್ಮ ಬಸ್ ಚಾಲಕ ಹೇಳಿದರು, ಇವತ್ತು ಇಡೀ ದಿನ ನಿಮಗೆ ಬೋರ್ ಆಗ್ಬೋದು, ಯಾಕಂದರೆ ಯಾವುದೇ ನದಿಗಳು ನೋಡೋಲ್ಲ, ಕಾಡಿಲ್ಲ, ಊರುಗಳು ಇಲ್ಲ, ಬರೀ ಡೆಸರ್ಟ್ ಅಂತ, ನೀವು ಆರಾಮಾಗಿ ನಿದ್ದೆ ಮಾಡ್ಬೋದು ಅಂದರು. ಆದರೆ ನನಗೆ ನಿದ್ದೆ ಬರಲಿಲ್ಲ, ಯಾಕಂದರೆ ಡೆಸರ್ಟ್ ಪಯಣ ಭಾಳ ವಿಶಿಷ್ಟವಾಗಿರುತ್ತೆ. ಆ ಡೆಸರ್ಟ್ನಲ್ಲಿ ನಮ್ಮ ಬೆಂಗಾವಲಿಗೆ ಒಂದು ಸೈನಿಕ ವಾಹನ ಕೂಡ ಬರುತ್ತೆ ಬಸ್ ಜೊತೆಗೆ. ಯಾಕಂದರೆ ಹಿಂದೆ ಅಲ್ಲಿ ಅನೇಕ ಅನಾಹುತಗಳಾಗಿದ್ದು ಅನ್ನೋ ಕಾರಣಕ್ಕಾಗಿ. ಬಹಳ 50-55 ಡಿಗ್ರಿ ಸೆಂಟಿಗ್ರೇಡ್ ಇರುವ ಉಷ್ಣದ ಡೆಸರ್ಟ್ ಅದು. ನಮ್ಗೆ ಆಶ್ಚರ್ಯ ಆಗ್ತಾ ಇದ್ದಿದ್ದು ನಡುವೆ ಸಿಗ್ತಾ ಇದ್ದ ಹಳ್ಳಿಗಳಲ್ಲಿ ಬೆದೋಯಿನ್ ಹಳ್ಳಿಗಳು, ಬೆದೋಯಿನ್ ಅಂತ ಕರೀತಾರೆ. ಬೆದೋಯಿನ್ಸ್ ಅಂದರೆ ಅರಬ್ ಮೂಲ ನಿವಾಸಿಗಳು, ಅರಬ್ ಪಶುಗಾಹಿಗಳು. ಒಂಟೆ, ಮತ್ತು ಮೇಕೆ ಕುರಿ ಸಾಕರು ಮೂಲ ಅರಬ್ಬರು ಅವರು. ಆ ಬೆದೋಯಿನ್ ಹಳ್ಳಿಗಳು ನೋಡುವಾಗ ಮನುಷ್ಯರು ಇಷ್ಟೊಂದು ಕಠಿಣ ಪರಿಸರದಲ್ಲಿ, ಪರಿಸ್ಥಿತಿಯಲ್ಲಿ ಜೀವನ ಮಾಡೋಕ್ಕೆ ಸಾಧ್ಯ ಇದೆಯಾ ಅಂತ ಆಶ್ಚರ್ಯ ಮತ್ತು ಗೌರವ ಉಂಟಾಗುತ್ತೆ ಅಲ್ಲಿ. ಅವರು ಓಯಸಿಸ್ ಎಲ್ಲೆಲ್ಲಿ ಇರ್ತದೋ ಅಲ್ಲಿ ಇರ್ತಾರೆ. ಮತ್ತು ಕಾಡು ಒಂಟೆಗಳನ್ನು ನೋಡ್ಬೋದು ನಾವು ಅಲ್ಲಿ ಆ ಡೆಸರ್ಟ್ಗಳಲ್ಲಿ. ಬಹಳ ಕಡಿಮೆ, ಆ ಇಡೀ 60,000 ಕಿಲೋಮೀಟರ್ ಚದರ ಕಿಲೋಮೀಟರ್ ಇರುವ ಆ ಡೆಸರ್ಟ್ನಲ್ಲಿ ಹಳ್ಳಿಗಳೇ ಕಡಿಮೆ, ಜನಸಂಖ್ಯೆನೇ ಕಡಿಮೆ. ಆದರೆ ಟ್ರೇಡ್ ರೂಟ್ಸ್ ಇದ್ದಂತಹ ಭಾಳ ಇಂಪಾರ್ಟೆಂಟ್ ಆದ ಜಾಗ ಅದು. ಅಲ್ಲೊಂದು ದೊಡ್ಡ ಪರ್ವತ ಸಿಗುತ್ತೆ, ಮೌಂಟ್ ಸಿನಾಯ್ ಅಂತ ಕರೀತಾರೆ. ಆ ಸಿನಾಯ್ ಪರ್ವತ ಮೂರು ಧರ್ಮಗಳಿಗೆ, ಇಸ್ಲಾಂಗೆ, ಕ್ರಿಶ್ಚಿಯನ್ಸ್ಗೆ ಮತ್ತು ಯಹೂದಿಗಳಿಗೆ ಬಹಳ ಪವಿತ್ರವಾದ ಧರ್ಮ. ನೀವು ಸಿನಿಮಾದಲ್ಲಿ 10 ಕಮ್ಯಾಂಡ್ಮೆಂಟ್ಸ್ ಅಂತ ಒಂದು ಸಿನಿಮಾ ನೋಡಿರ್ಬೋದು. ಮೋಸಸ್ಗೆ ದೇವರು 10 ದೈವಾಜ್ಞೆಗಳನ್ನು ಕೊಡುವಂತಹ ಜಾಗ ಅದು ಅಂಥೇಳಿ. ಮೌಂಟ್ ಸಿನಾಯ್ ಜುದಾಯಿಸಮ್ನಲ್ಲಿ, ಕುರಾನ್ನಲ್ಲಿ, ಕ್ರಿಶ್ಚಿಯನ್ ಬೈಬಲ್ಗಳಲ್ಲೆಲ್ಲ ಬಹಳ ಇಂಪಾರ್ಟೆಂಟ್ ಆದ ಜಾಗ. ಒಂದು ಸಲ ಪ್ರವಾದಿ ಮೋಸಸ್ಗೆ ದೇವರನ್ನು ನೋಡಬೇಕು ಅಂತ ಆಸೆ ಆಯಿತಂತೆ. ಆಗ ಅವನು ದೇವರಿಗೆ ಕೇಳ್ತಾನೆ, ನಾನು ನಿನ್ನ ನೋಡಬೇಕು ಅಂತ. ಆಗ ದೇವರು ಒಂದು ಉಜ್ವಲವಾದ ಪ್ರಭೆ ಪ್ರಕಾಶಮಾನವಾಗಿ ಕಂಡ. ಆಗ ಬೆಟ್ಟ ಎಲ್ಲ ಸುಟ್ಟು ಕಪ್ಪಾಗೋಯ್ತು. ಮೋಸಸ್ಗೆ ಕಂಡದ್ದು ಬರೀ ಬೆಳಕು ಮಾತ್ರ ಅಂತ ಒಂದು ಕತೆ ಇದೆ. ಅಂಥ ಕತೆಗಳು ಇರುವ ಈ ಮೂರೂ ಧರ್ಮಗಳಿಗೆ ಪವಿತ್ರವಾದ ಬೆಟ್ಟಗಳಿರುವ, ಪರ್ವತಗಳಿರುವ ಜಾಗ ಮೌಂಟ್ ಸಿನಾಯ್. ಆ ಸಿನಾಯ್ನಲ್ಲಿ ಸಣ್ಣ ಸಣ್ಣ ಹಳ್ಳಗಳಿವೆ, ತೀರಾ ಬರಡೇನಲ್ಲ. ಬಹಳ ಆಶ್ಚರ್ಯ ಅಂದರೆ ನಡುವೆ ಸಿಗುವ ಓಯಸಿಸ್ಗಳು. ಆ ಒಂದು ಡೆಸರ್ಟ್ ಅಥವಾ ಮರುಭೂಮಿಯ ಶುಷ್ಕತೆಯನ್ನು ಕಾಣಿಸೋದಕ್ಕಾಗಿಯೇ ಪ್ರಕೃತಿ ಆ ಸುಂದರವಾದ ನೀರಿನ ಬುಗ್ಗೆಗಳನ್ನು ಅಲ್ಲಿ ಸೃಷ್ಟಿ ಮಾಡಿರಬಹುದು ಅಂತ ಕಾಣ್ತದೆ. ಆ ನೀರಿನ ಬುಗ್ಗೆಗಳ ಹತ್ರ ಬಸ್ ನಿಲ್ಲಿಸ್ತಾರೆ. ಅಲ್ಲಿ ಖರ್ಜೂರದ ಮರಗಳಿರ್ತದೆ, ಸ್ವಲ್ಪ ಮಟ್ಟಿಗೆ ಜನಸಂಖ್ಯೆ ಇರ್ತದೆ. ಮತ್ತು ಆ ಬೊದೈನ್ ಜನ ತಾವು ತಯಾರು ಮಾಡಿದ ಆಟಿಕೆಗಳನ್ನು, ಬೇರೆ ಬೇರೆ ವಸ್ತುಗಳನ್ನು ಅಲ್ಲಿ ಮಾರ್ತಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇಡೀ ದಿನದ ಪಯಣ ಒಂದು ಕೆಂಪು ಸಮುದ್ರದ ತುದಿಯಿಂದ ಇನ್ನೊಂದು ಸಮುದ್ರದ ತುದಿ ಕಾಣೋದು ಅದು ಸೂಯಸ್ ಕೆನಾಲ್. ಸೂಯಸ್ ಕೆನಾಲ್ ನಮಗೆಲ್ಲ ಗೊತ್ತಿದೆ. ಸೂಯಸ್ ಕೆನಾಲ್ ದಾಟಿದರೆ ಈಜಿಪ್ಟಿನ ಆಫ್ರಿಕಾ ಸಿಗುತ್ತೆ. ಈ ಡೆಸರ್ಟ್ ಏನಿದೆ ಇದು ಆಫ್ರಿಕಾ ಮತ್ತು ಏಷ್ಯಾದ ನಡುವಿನ ಒಂದು ಕೊಂಡಿ ಕೂಡ.
ನಂಗೆ ಚೆನ್ನಾಗಿ ನೆನಪಿದೆ, ಸೂಯಸ್ ಕೆನಾಲ್ ಬಂದಾಗ ಆ ಮರಳಿಗೆ ಮೆಡಿಟೇರಿಯನ್ ಸಮುದ್ರದ ಅಲೆಗಳು ಅಪ್ಪಳಿಸೋದು, ಮೆಡಿಟೇರಿಯನ್ ಸಮುದ್ರಕ್ಕೂ ಕೆಂಪು ಸಮುದ್ರಕ್ಕೂ ಜೋಡಿಸಿ ಆ ಹಡಗುಗಳನ್ನ ಹೋಗಲಿಕ್ಕೆ ಮಾಡಿದ ಒಂದು ಕೆನಾಲ್ ಅದು. ಮಾನವ ಇಂಜಿನಿಯರಿಂಗ್ನಲ್ಲಿ ಭಾಳ ಅದ್ಭುತವಾದ ಒಂದು ಸಾಹಸ ಅದು. ಯಾಕಂದರೆ ಆ ಕೆನಾಲನ್ನು ಹಾಗೆ ಮಾಡದೆ ಹೋಗಿದ್ದರೆ ಹಡಗುಗಳು ತುಂಬ ತುಂಬ ಸುತ್ತಾಕಿ ಬರಬೇಕಾಗಿತ್ತು. ನಮ್ಮ ಬಸ್ಸು ಸೂಯಸ್ ಕೆನಾಲ್ನ ಮೇಲೆ ಹೋಗುತ್ತೆ ಅಂತ ಭಾವಿಸಿದ್ದೆ, ಸೂಯಸ್ ಕೆನಾಲ್ನ ಕೆಳಗೆ ಹೋಯ್ತದು. ಕೆಳಗಡೆ ಸುರಂಗದಲ್ಲಿ ಬಸ್ ಹೋಗುವಾಗ ನಮ್ಮ ಬಸ್ ಕಂಡಕ್ಟರು ಮತ್ತು ಡ್ರೈವರ್ ಹೇಳಿದರು, ಪ್ರವಾಸಿಗರೇ ನೀವು ಈಗ ಏಷ್ಯಾ ಖಂಡ ಬಿಟ್ಟು ಆಫ್ರಿಕಾಕ್ಕೆ ಹೋಗ್ತಾ ಇದ್ದೀರಿ, ಆಫ್ರಿಕಾಕ್ಕೆ ದಾಟ್ತಾ ಇದ್ದೀರಿ ಅಂತ. ಯಾಕಂದರೆ ಸೂಯಸ್ ಕೆನಾಲ್ ದಾಟಿದರೆ ಆಫ್ರಿಕಾ, ಅಲ್ಲಿಂದ ಕೈರೋ, ಅಲ್ಲಿಂದ ನೈಲ್ ನದಿಯ ದರ್ಶನ ಆಗುತ್ತೆ ಮತ್ತು ಅದು ಬೇರೆ ಕತೆ. ಬಟ್ ನನ್ನ ಜೀವನದಲ್ಲಿ ಡೆಸರ್ಟ್ಗೆ ಒಂದು ಚಾರಿತ್ರಿಕವಾದ ವ್ಯಾಪಾರಿ ಮಹತ್ವ ಇದೆ. ಡೆಸರ್ಟ್ ಅಂದರೆ ಮರುಭೂಮಿಯ ಬಂಜರು ಭೂಮಿಯಲ್ಲಿ ಏನು ಬೆಳೆಯಲ್ಲ, ಶುಷ್ಕ ಅಂತ ತಿಳ್ಕೊಂಡಿರ್ತೀವಿ. ಆದರೆ ಅಲ್ಲಿ ಬೇರೆ ಬೇರೆ ಸಸ್ಯಗಳಿವೆ, ಬೇರೆ ಬೇರೆ ಪ್ರಾಣಿಗಳಿವೆ, ಪುಟ್ಟ ಪುಟ್ಟ ನದಿಗಳಿವೆ, ಒಯಸಿಸ್ಗಳಿವೆ, ಜನ ಇದ್ದಾರೆ ಮತ್ತು ಸೆಮಿಟಿಕ್ ಧರ್ಮಗಳಿಗೆ, ಮೂರೂ ಧರ್ಮಗಳಿಗೆ ಪವಿತ್ರವಾದ ಜಾಗಗಳಿವೆ ಎಂಬ ಒಂದು ಸತ್ಯವನ್ನು ದರ್ಶನ ಮಾಡಿಸಿದ್ದು ಸಿನಾಯ್ ಡೆಸರ್ಟ್. ಸಾಧ್ಯವಾದರೆ ಇನ್ನೊಮ್ಮೆ ಸಿನಾಯ್ ಡೆಸರ್ಟನ್ನು ಅಡ್ಡ ಹಾಯಬೇಕು ಅಂತ ಆಸೆ ಆಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.